ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಶರಣ ಶಿವಲಿಂಗಾಯ ನಮಃ. ಓಂ ಶ್ರೀ ಸಿದ್ಧಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಆರಾಧ್ಯ ದೈವ ಶ್ರೀ ಸದ್ಗುರು ಶರಣ ಶಿವಲಿಂಗೇಶ್ವರನನ್ನು ಹಾಗೂ ಎನ್ನ ಗುರುದೇವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಹಾಗೂ ಇಡೀ ಜಗತ್ತಿಗೇನೆ ಸಮಾನತೆಯನ್ನು ತಂದು ಕೊಟ್ಟಿರ್ತಕ್ಕಂಥ ಮಹಾನುಭಾವ ಅಪ್ಪ ಶ್ರೀ ಜಗಜ್ಯೋತಿ ಬಸವೇಶ್ವರರ ಪವಿತ್ರ ಶ್ರೀಚರಣಕ್ಕೆ ಅನಂತ ಅನಂತ ದಂಡೋತ್ ಪ್ರಣಾಮಗಳನ್ನು, ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಜಗತ್ತಿನ ಎಲ್ಲ ಪೂಜ್ಯ ಮಹಾತ್ಮರ, ಶರಣರ, ಸಂತರ, ಶರಣೀಯರ ಶ್ರೀಚರಣಕ್ಕೆ ನಮೋ ನಮೋ ಎನ್ನುತ್ತಾ, ಈ ವೇದಿಕೆಯ ಮೇಲೆ ಯಾವ ಅದ್ಭುತವಾಗಿರ್ತಕ್ಕಂಥ ಗುಣ ತೀರ್ಥವಾಡಿಯಲ್ಲಿ ಹೆಸರು ಎಷ್ಟು ಚಂದದ ನೋಡ್ರಿ. ಗುಣ ಏನಾಗ್ಯದ ಅಂತೇಳಿದ್ರೆ ತೀರ್ಥ ಆಗ್ಯದ ಅಂತದು.
ವಾ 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 ಗುಣ ತೀರ್ಥ, ಗುಣನೇ ತೀರ್ಥ ಆಗ್ಬೇಕು.
ಹಾಂ, ಯಾವ ಪಾದ ಸ್ಪರ್ಶದಿಂದ ಆಗ್ಯದಂತ ಕೇಳಿದ್ರೆ ದಾನಮ್ಮ ದೇವಿಯಿಂದ ಗುಣ ತೀರ್ಥ ಆಗ್ಯದ.
ನೀ ನೀರ್ ತೀರ್ಥ ಮಾಡ್ಯಾರ.
ಅದಕ್ಕೆ ಇಲ್ಲಿ ದಾನಮ್ಮ ದೇವಿ ವಾಸದ, ಆಕೆ ಹೋಗಿರ್ಬೇಕು ಬಂದಿಲ್ಲ, ವಾಸದ ಪಾದದ ಆಕೆ ಹೃದಯದ ಇಲ್ಲಿ ಅಂಥ ದಾನಮ್ಮ ದೇವಿಯ ಪವಿತ್ರ ಶ್ರೀಚರಣಕ್ಕೆ ಅನಂತ ಅನಂತ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಇವತ್ತಿನ ಈ ಅದ್ಭುತವಾಗಿರ್ತಕ್ಕಂಥ ಈ ಅನುಭವ ಮಂಟಪ, ಇದು ಅನುಭವ ಮಂಟಪ ಎಲ್ಲಿ ಕಟ್ಟಿಸಿ ಅಲ್ಲಿ ಬೋರ್ಡ್ ಬರೆದ್ರೆ ಅನುಭವ ಮಂಟಪ ಅಲ್ಲ, ನಾವು ಕೂಡಿದ್ದೇ ಅನುಭವ ಮಂಟಪ. ಈ ಅನುಭವ ಮಂಟಪದ ಮಂಟಪದ ಇವತ್ತಿನ ದಿವ್ಯ ಸ್ಥಾನವನ್ನು, ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಬಸವಪ್ರಭು ಶ್ರೀಗಳವರೆಗೆ ಶ್ರೀ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಇಲ್ಲಿಯ ಪರ್ಯಂತರ ತಮ್ಮೆಲ್ಲರಿಗೆ ಗೋರಟಾ ಶ್ರೀಗಳು ಪ್ರಭುದೇವರು ತಮ್ಮೆಲ್ಲರಿಗೆ ಅಣ್ಣ ಬಸವಣ್ಣನವರ ಅನಂತ ಶರಣ ಶರಣಿಯರ ಅನುಭವವನ್ನು ತಿಳಿ ಹೇಳಿ ಹೋಗಿದ್ದಾರೆ. ಅವರಿಗೂ ಶರಣ ಶರಣಾರ್ಥಿಗಳು. ನಮ್ಮ ಬೆಂಗಳೂರಿನಿಂದ ಬಂದಿರತಕ್ಕಂಥ ಮಸೂತಿಯವರು ನಮಗೆ ಬಹಳ ಬಹಳ ಸಮೀಪ, ನಮಗೆ ಹಾಂ ಭಾಳ ಸಮೀಪ ಅವ್ರು ಮೊದಲು ಹಿಡ್ಕೊ, ಇವ್ರ ತಂದೆಯವರು ಭಾಳ ಆತ್ಮೀಯರು ನಮಗೆ.
ಅವರು ಹಮೇಶ ಭೇಟಿಯಾಗಿದ್ರು ಗುರುಪಾದಪ್ಪನವರು. ಈಗ ಹೋದ ಸಲ ಅತ್ಯಂತ ಪರಿಚಯ ಆದ್ರು ಇದೇ ಜಾಗದಾಗ ಇವರು. ಭಾಳ ಸತ್ ನೋಡಿದ್ದಿಲ್ಲ ನಾನು ಅವರಿಗೆ. ಅಂಥ ಅವರಿಗೂ ಶ್ರೀಶೈಲಪ್ಪನವರಿಗೂ ಕೂಡ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ಇಲ್ಲಿ ವೇದಿಕೆ ಮೇಲೆ ಎಲ್ಲ ಶರಣ ಶರಣರಿಗೂ ಶರಣ ಶರಣ ಶರಣಾರ್ಥಿಗಳು ಅರ್ಪಿಸುತ್ತಾ ಇಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ಸರ್ವ ಶರಣ ಶರಣ ಶರಣಾರ್ಥಿಗಳು. ಅದ್ಭುತವಾಗಿರ್ತಕ್ಕಂಥ ಈ ಅನುಭವ ಮಂಟಪ ಇದು. ಅನುಭವ ಮಂಟಪ ಹೇಗಿರಬೇಕು ಅಂತ ಕೇಳಿದ್ರೆ ಭಾಳ ಚಂದ ಹೇಳ್ಕೊಂಡು ಬಂದರು, ದರ್ಪಣ ಕನ್ನಡಿ ಅಂತೇಳಿ ಹ್ಞೂ ಹೇಳ್ಕೊಂಡು ಬಂದಾರ ಅವರು. ಅಕ್ಷ ಸತ್ಯದ ಅದು. ನಾವು ನಮ್ಮ ಕನ್ನಡಿಯ ಮನ್ಯಾಗ ಒಂದು ಕನ್ನಡಿ ಇತ್ತು ಅಂದರೆ ಕನ್ನಡಿಯ ಮುಂದೆ ನಿಂತ ಸ್ವಚ್ಛದ ಕನ್ನಡಿ, ಅದು ಹೊಲಸಿದ್ದದ್ದು ಬ್ಯಾಡ ನಮಗೆ, ಸ್ವಚ್ಛದ ತೊಗೊಳೋಣ. ಮತ್ತು ಹೊಲಸಿದ ತೊಗೊಳೋದು ತೊಳಿಬೇಕು, ಬಳಿಬೇಕು, ವರ್ಷ ಅವೆಲ್ಲ ಬೇಡ. ಸ್ವಚ್ಛ ಇರ್ತಕ್ಕಂಥ ಕನ್ನಡಿ ಯಾವುದಾದ್ರೂ ಅದ ಅಂದ್ರೆ ಅಣ್ಣ ಬಸವಣ್ಣನವರ ಅನಂತ ಶರಣ ಶರಣರ ವಚನಗಳು. ನಾ ಕಲ್ತಿಲ್ಲ, ನನಗೆ ಜ್ಞಾನ ಇಲ್ಲ, ನಾ ಬಸವ ತತ್ವ ಓಡಾಡಂಗಿಲ್ಲ, ಯಾವ ತತ್ವ ಇಲ್ಲ. ಇಲ್ಲಿ ವಾಣಿ ಬರಬೇಕಾಗಿತ್ತು ಅಂದ್ರೆ ಆ ಬಸವಣ್ಣನವರೇ ನುಡಿಸಬೇಕೇ ವಿನಃ ಮತ್ತಾರು ನುಡಿಸಂಗಿಲ್ಲ ನನಗೆ. ನನ್ನ ಶಿಕ್ಷಣ ಆಗಿಲ್ಲ, ನನ್ನ ಶಿಕ್ಷಣ ಇಲ್ಲ. ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಾಗ ನಡಿಬೇಕಾಗಿತ್ತು ಅಂದ್ರೆ ಆ ಭಗವಂತನೇ, ಆ ಬಸವಣ್ಣನೇ ಈ ಹೃದಯದಾಗ ಬಂದು ನುಡಿಸ್ತಾನೆ ವಿನಃ ನಾನು ನುಡಿಯಂಗಿಲ್ಲ. ಅದಕ್ಕಾಗಿ ದರ್ಪಣ ಅಂದ್ರೆ ಕನ್ನಡಿ. ಆ ಕನ್ನಡಿ ಮುಂದೆ ನಿಂತು ನೋಡುವಾಗ ಆ ಕನ್ನಡಿ ದೋಷ ಏನೂ ಇರಂಗಿಲ್ಲ. ಹಂಗ ಅನಂತ ಶರಣ ಶರಣಿಯರ ವಚನಗಳಲ್ಲಿ ಯಾವ ದೋಷಗಳಿಲ್ಲ, ಪರಮಾತ್ಮನೇ ತುಂಬ್ಯಾನ, ಅದ್ರಾಗ ಚೇತನಾ ಶಕ್ತಿನೇ ತುಂಬ್ಯಾನ. ಬಸವ ಅಂದ್ರೆ ಒಬ್ಬ ವ್ಯಕ್ತಿ ತಿಳಿದಿರಿ ನೀವು, ವ್ಯಕ್ತಿ ಅಲ್ಲ ಅದು ಚೇತನ. ನಮಗ ಪಂಚಮಹಾಭೂತಗಳ ದೇಹವನ್ನು ತೊಟ್ಟು ನಮ್ಮ ಲಿಂಗಾಯತ ಧರ್ಮವನ್ನು ಎತ್ತಿಡಲಿಕ್ಕೆ ಆ ಭಗವಂತನ ಇಲ್ಲಿ ಬಂದಾನೆ ವಿನಃ ಮತ್ತಾರು ಬಂದಿಲ್ಲ. ಅಂಥ ಭಗವಂತನ, ಅಂಥ ಬಸವಣ್ಣನವರ ಕೃಪಾ ಆಶೀರ್ವಾದದಿಂದ ಮಾತೆ ಮಾರಿಯವರು, ಅವರ ಪರಂಪರೆ, ಅವರ ಮಗನಾಗಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಬಸವಪ್ರಭುಗಳು ಈ ಜಾಗದಾಗ ಬಂದು ಮೊದಲ ಮಾತೆಯವರ ಕಲ್ಯಾಣ ಮಹಾಮಳೆ ಎಲ್ಲಿ ಅದು ಕಲ್ಯಾಣಕ್ಕೆ, ಬಸವ ಕಲ್ಯಾಣದಲ್ಲಿ ಮಾತಾಜಿಯವರು ಸ್ಥಾಪನೆ ಮಾಡಿದ್ದು. ಒಂದು ಮಾತು ನೋವು ಹಾಕದ್ ನನಗೆ ಹೇಳ ಹೇಳ್ತೀನಿ, ಅದು ನನಗೆ ತಾಳಂಗಿಲ್ಲ, ನನಗೆ ವಾಂತಿ ಮಾಡ್ಕೊಂಡು ರೂಢಿನೇ ಅದ. ಹೌದು, ಯಾಕೋ ಏನೋ ನನಗೆ ವಾಂತಿ ಹಾಕದೆ ಅದು, ಹಚ್ಚಿ ಹುಳಿ ಹುಳಿ ಹುಳನ ಹಾಕದೆ ಅದು ಇರಲಿ. ಹಾಂ, ಏನಂತ ಕೇಳಿದ್ರೆ ಅತ್ಯಂತ ಸರಳ ಜೀವಿಗಳಾಗಿರ್ತಕ್ಕಂಥ ಬಸವ ಪ್ರಭುಗಳು. ಈ ವ್ಯವಹಾರ ಏನದಲ್ಲ, ಅಲ್ಲಿ ಭಾಳ ಸಲ ಹೊಕ್ಕಿನಿ, ಅಲ್ಲಿ ಕಲ್ಯಾಣಕ್ಕೆ ಹೋಗೋ ಮುಂದೆ ನನ್ನಲ್ಲಿ ಕಾರಿಲ್ಲ ಏನಿಲ್ಲ, ನನಗೆ ಬ ಆಟೋದಾಗ ಹೊಕ್ಕಿನಿ, ಅದನ್ನು ಐತು, ಆಟೋನು ಅಲ್ಲಿಗೆ ಹೊಕ್ಕದ, ಕಾರ್ನು ಅಲ್ಲಿಗೆ ಹೊಕ್ಕದ, ವಿಮಾನನು ಅಲ್ಲಿಗೆ ಹೊಕ್ಕದ, ಸೈಕಲ್ ಮ್ಯಾಗಾದ್ರೆ ಅಲ್ಲೇ ಹೊಕ್ಕದ, ನಡ್ಕೋತಾದ್ರು ಅಲ್ಲೇ ಹೊಕ್ಕದ. ಕಾರಣೇನು ಹಿಂದೆ ಮುಂದೆ ಹಿಂದೆ ಮುಂದೆ ಹಾಕದ. ಅಲ್ಲಿ ಸ್ವಲ್ಪ ಯಾರ್ದಾರ ಪಟ್ ಪಟ್ ಮೇಲೆ ಹೋಗೋದಿರ್ತಾರೆ, ಅಲ್ಲಿ ಒಳಗೆ ಹೋಗಿ ಇವರು ಒಂದು ತನ್ ಒಂದು ತಾಯಿ ಹೃದಯ ಅದೇ ಇವ್ರದ್ದು. ಯಾಕಂತ ಕೇಳಿದ್ರೆ ಹೋದರೆ ಹಾಲರೆ ಸ್ವಲ್ಪ ಹಣ್ಣರಿ ತಿನಿಸೇ ನನಗೆ ಕಳ್ಸವ್ರು.
ಒಂದು ತಾಯಿ ಹೃದಯ ಇದೆ ಇವ್ರದ್ದು, ಬಸವಪ್ರಭು ಸ್ವಾಮಿಗಳದು ಒಂದು ತಾಯಿ ಹೃದಯ ಅದ. ಅಲ್ಲಿ ಇಂಥ ಕೆಲಸ ಮಾಡ್ಯಾರ. ಅದು ಅದ್ಭುತವಾಗಿರ್ತಕ್ಕಂಥ ಕೇವಲ ಸೇವಾ ಅಂದ್ರೇನು, ಸಣ್ಣ ಸೇವಾ ಮಾಡ್ಯಾರ ಅವ್ರು. ಸಣ್ಣ ಸೇವಾ ಅಂದ್ರೆ ಏನ್ರಿ? ಕಸ ಹುಡುಗರು ಹಿಡ್ಕೊಂಡು ಆ ಅನಾಥ ಮಕ್ಕಳನ್ನು ಸಂರಕ್ಷಣೆ ಮಾಡೋದು, ಅವರಿಗೆಲ್ಲ ಆ ಹೃದಯ ತುಂಬಿ ಆ ಬಸವ ಚರಿತ್ರೆಯನ್ನು ಹೇಳಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಬಸವಪ್ರಭುಗಳು. ಬಸವಪ್ರಭುಗಳು ಅಂಥವ್ರು. ಅಲ್ಲಿ ವ್ಯವಹಾರ ನೋಡ್ರಿ, ನಾವು ಕಾಯಿ ತೊಟ್ಟದು ನಾವು ತೊಡಬಾರ್ದೆ. ತೊಟ್ಟ ನನ್ನ ತಪ್ಪಾಗ್ಯದ, ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಾವು ಕಾಯಿ ತೊಟ್ಟು ನಮ್ಗೆ ತಪ್ಪಾಗ್ಯದ. ಯಾಕಂತ ಕೇಳಿದ್ರೆ ನಿಮಗೆ ಇಲ್ಲಿ ಮ್ಯಾಲ ಕೂತು ನಿಮಗೆ ಬೋಧನೆಯನ್ನು ಮಾಡ್ತಾ ಇದ್ದೀವಿ, ನಾವು ಬೋಧನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ನಮ್ಮಲ್ಲೇ ಹೊಲಸು ಬಿದ್ದದ, ನಮ್ಮ ನಮ್ಮಲ್ಲೇ ತಿದ್ಕೊಳ್ಳೋದಾಗಂಗಿಲ್ಲ. ಇನ್ನು ನಿಮಗೆ ನಾವು ತಿದ್ದಿತ್ತೀವಿ ಅಂದ್ರೆ ನಮ್ಮಂತ ಅದ್ರ ಜಗದಾಗ ಯಾರೂ ಇಲ್ಲ. ನಾವೇ ಬಿಟ್ಟಿಲ್ಲ. ಅದಕ್ಕೆ ಬಂದ್ರೆ ಅವರು ವೇಷ ದ್ವೇಷಗಳನ್ನು ತೊಟ್ಟಾಗ ಬಂದು ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ಏನು ಕನಸು ಬಿದ್ದಿತ್ತೋ ಏನು ಅವರಿಗೆ ಧ್ಯಾನದಾಗ ಅರಿವಾಗ್ಯದೋ ಆ ದೇವರಿಗೆ ಗುರ್ತ, ಇಲ್ಲಿ ನಾನಿದ್ದೀನಿ, ನನ್ನ ದಾನಮ್ಮ ಅನ್ನತಕ್ಕಂಥ ಗವಿ ಅದ, ಈ ಗವಿಯಲ್ಲಿ ಬಂದು ಉಳಿ, ನೀನು ಉದ್ಧಾರ ಆಗ್ತಿ, ನನ್ನ ಪ್ರಚಾರ ಆಗ್ತದಪ್ಪ, ಎಲ್ಲರಿಗೂ ಲಿಂಗ ದೀಕ್ಷೆಯನ್ನು ಮಾಡು, ಎಲ್ಲರಿಗೂ ಕರೆದಿಷ್ಟವಾಗಿರ್ತಕ್ಕಂಥ ಲಿಂಗವನ್ನು ಕೊಟ್ಟು ನೀನು ಧನ್ ನೀನು ಧನ್ಯನಾಗು, ನಿನ್ನಲ್ಲಿ ಬರ್ತಕ್ಕಂಥ ಭಕ್ತರನ್ನು ಧನ್ಯನಾಗಿ ಮಾಡು ಅಂತಕ್ಕಂಥ ಮಾತನ್ನು ಆ ದಾನಮ್ಮ ಹೇಳಿರ್ಬೇಕು. ಆ ಭೋಗ ಯೋಗ ನೀ ಜಲಭೋಗ ಸಲಭೋಗ ಪ್ರಸಾದ ಭೋಗ ಅಂತ ಮೂರು ಭೋಗವ ಇಲ್ಲಿ ಅವ್ರದದ. ನಾವು ನೀವು ಕೂಡ್ಬೇಕಾದ್ರೆ ಅವ್ರು ಬಂದಾರ ಅಂತೇಳಿ ಕೂಡುದಿಲ್ಲ, ಅವರೇ ಬಂದಿಲ್ಲ ಅಂದ್ರೆ ನಾವು ಕೂಡಂಗಿಲ್ಲ. ಅದಕ್ಕೆ ಅಂಥ ಯಾವ ಮಹತ್ವವಾಗಿರ್ತಕ್ಕಂಥ ವ್ಯವಹಾರ ಹೆಂಗದ ಅಂತ ಕೇಳಿದ್ರೆ ಮೊದಲು ನಾವು ಶುದ್ಧ ಆಗ್ಬೇಕು, ಶುದ್ಧಾಗಿ ಮಾತಾಡಬೇಕೇ ವಿನಃ ನಮಗೆ ಹಾಗೆ ನಡುವಂಗೆ ನಡೀತದೆ. ನಿಮಗಟ್ಟು ಬೋಧ ಮಾಡೋಣ, ನೀವು ಎಂದೂ ಶುದ್ಧ ಆಗಂಗಿಲ್ಲ. ಹೆಂಗಾಗಿತ್ತಂತ ಕೇಳಿದ್ರೆ ಒಬ್ಬ ಹುಡುಗ, ಒಂದು ಆರು ಏಳು ವರ್ಷದ ಹುಡುಗ ಬೆಲ್ಲ ತಿಂತಿರ್ತದ. ಆಗಿನ ಕಾಲದಾಗ ಬೆಲ್ಲ ತಿಂದು ಜಂತ ಹಾಕಿದ್ದು ಭಾಳ, ಈಗ ಇಲ್ರಿ ಅವು.
ಈಗ ಇಲ್ಲ, ಜಂತಿಲ್ಲ.
ಏ ಹೋದ್ವು ಹಿಂದಿನ ಯಾವ ಇಲ್ಲ, ಹೋಗ್ಯಾವ. ಯಾಕೆ ಇಂಥ ಹಾಂ ಅವಕ್ಕಿಂತ ಕೆಟ್ಟ ಗುಣದವಾಗ್ಯಾವ, ಮತ್ತು ಅವ್ಯಾಕೆ ನಮ್ಮ ಸನಿ ಬರ್ತಾವ, ಅವು ಹೋಗ್ಯಾವ ಅವು.
ಇವೇ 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 ದೊಡ್ಡ ಜಂತ. ಈಗ ಬರೀ ಕುರ್ಕುರೆ ತಿಂತ.
ಹಾಂ, ಕುರ್ಕುರ್ ತಿಂದು ಪರ್ಪರ ಹೋಗುದೆ. ಹಾಂ, ಆಗ ಆಗ ಬೆಲ್ಲ ತಿಂತಿದ್ದ ಹುಡುಗ ಆ ತಾಯಿ ತಂದೆ ಏನು ಬೆಲ್ಲ ತಿಂದೆ ಅಂತ ಹೊಟ್ಟೆ ಕಡಿದು ಹೊಟ್ಟೆ ಕಡಿದು ಅಳುತ್ತಿತ್ತು ಬೀಳ್ತಿತ್ತು. ಎಲ್ಲಿ ಒಮ್ಮೆ ಬಾ ಅಂಥೇಳಿ ನಡಿ ಎಲ್ಲಿ ಬಿಡಿಸುನು, ಅಲ್ಲಿ ಮಠದಾಗ ಮುಂಚೆ ಅವ್ರು ಅದಾರ ಅಲ್ಲಿ ಹೋಗೋಣ ಅಂತ ತಿಳಿದು ಆ ಗಂಡ ಹೆಂಡತಿ ಕೂಡಿ ಆ ಎಂಟು ವರ್ಷದ ಮಗುವಿಗೆ ತಂದು ಅಪ್ಪಗಳಂತ ನಮಸ್ಕಾರ ಮಾಡಿಸಿ, ಅದು ಯಾಕ್ರಪ್ಪ ಯಾಕೆ ಬಂದ್ರಿ, ಎಲ್ಲ ಆರಾಮ ಆರಾಮ ರೀ, ಮತ್ತು ಹಿಂಗೆ ಬಂದ್ರಿ, ಏನಿಲ್ರಿ ಅಪ್ಪ ನಮ್ಮ ಹುಡುಗ ಬೆಲ್ಲ ಅಂದ್ರೆ ಬೆಲ್ಲ ತಿಂತಾನ್ರಿ, ಮತ್ತು ಒಟ್ಟು ಬಿಡವಲ್ಲಾಗ್ಯಾನ, ಅದಕ್ಕೆ ಹೊಟ್ಟೆ ಕಡಿತದ, ಜಂತಾಕವ, ಹಿಂಗೆ ಎರಡು ತಿಂಗಳು ಆರಾಮದ, ಮತ್ತೆ ದವಾಖಾನೆ ತೋರಿಸ್ಬೇಕು, ಮತ್ತೆ ಜಂತಾಗಿರ್ತಾವ, ಅತ್ತೆ ಅಳ್ತಾವ್ರಿ, ಬೆಲ್ಲ ತಿನ್ನೋದು ಬಿಡವಲ್ಲ, ಅದಕ್ಕೆ ಅಪ್ಪ ನೀವೇ ಏನಾರು ಹೇಳ್ರಿ ಅಂತ ಅಂದಾಗ ಅವ್ನ ಗುರುಗಳು ಏನಾದ್ರು ಮಠದಾಗಿದ್ದ ಗುರುಗಳು ನಮ್ಮಂಥವ್ರು, ನಾನೇ ಮತ್ತು ಮಂದಿಗೆ ಯಾಕೆ ಹೇಳ್ಬೇಕಪ್ಪ, ನಾನೇ ನನ್ನಂತ್ಯಕ್ಕೆ ಬಂದು ಇಲ್ಲಪ್ಪ ಇನ್ನೊಂದು ಎರಡು ತಿಂಗಳು ಬಿಟ್ಟು ಬಾ ಅಂದ್ರು. ನಾ ನಾನೇ ಅವಕ್ಕೆ ಗಂಡ ಹೆಂಡತಿಗೆ ನಿನ್ನ ಮಗನಿಗೆ ಇನ್ನೊಂದು ಎರಡು ತಿಂಗಳು ಬಿಟ್ಟು ಕರ್ಕೊಂಡು ಬಾ ಆಯ್ತ್ರಪ್ಪ ಅಂದರು. ಹೋದರು. ಅವ್ರು ಲೆಕ್ಕ ಹಾಕೈತ್ರು, ಒಂದು ತಿಂಗಳಾಯ್ತು, ಎರಡು ತಿಂಗಳು ಮುಗಿಯಾಕೆ ಬತ್ತು ಬಂತು ಮತ್ತೆ ಕರ್ಕೊಂಡು ಬಾ ಅಪ್ಪ ಅವ್ರು ಹೇಳ್ಯಾರ ಎರಡು ತಿಂಗಳು ಬಿಟ್ಟು ಬಾ ಅಂಥೇಳಿ, ಅದಕ್ಕೆ ನಡಿ ಈಗ ಅಂಥೇಳಿ ಎರಡು ತಿಂಗಳಾಗಣ ಆ ಗಂಡ ಹೆಂಡತಿ ಆ ಮಗುವಿನ ಎಂಟು ವರ್ಷದ ಬಾಲಕನ ಕರ್ಕೊಂಡು ಬಂದು ನಮಸ್ಕಾರ ಮಾಡಿಸಿದ್ರು. ಆವಾಗ ಯಪ್ಪ ನೀವು ಹೇಳ್ದಂಗೆ ಬಂದ್ರಿ, ಆಯ್ತಪ್ಪ, ಏ ತಮ್ಮ ಏ ತಮ್ಮ ಬೆಲ್ಲ ತಿಳಿದು ಬಿಟ್ಟು ಬಿಡು ಅಂದ್ರೆ ಅವ್ರು. ಮುಗೀತು. ಗುರುಗಳು ಏನಂದ್ರು, ಏ ತಮ್ಮ ಬೆಲ್ಲ ತಿಳಿದು ಬಿಟ್ಟು ಬಿಡು ಅಂದಾಗ ಆಯ್ತು ರೀ ಅಪ್ಪ ಅಂದ. ಆ ತಾಯಿ ತಂದೆ ಅಂದ್ರೆ ಆ ಹುಡುಗನ ತಾಯಿ ತಂದೆ, ಅಪ್ಪ ಎರಡು ತಿಂಗಳದಾಗ ಹಿಂದೆ ಬಂದಾಗ ಈಟ ಆಗ ಹೇಳಿದ್ರೆ ಮುಗಿದು ಹೋಗಿತ್ತಲ್ಲ ಅಂದ್ರೆ ಅವರು. ಆಗ ಹೇಳಿದ್ರೆ ನೀವೇನು ಮಂತ್ರ ಹಾಕಿಲ್ಲ, ತಂತ್ರ ಹಾಕಿಲ್ಲ, ಏನು ದಾರಿ ಇಲ್ಲ, ಚೀಟಿಲ್ಲ, ಏನೂ ಇಲ್ಲ, ಬಿಟ್ಟು ಬಿಡಂದ್ರೆ ಹ್ಞೂ ಅಂದವ. ಆವಾಗ ಮೊದಲು ಬಂದಾಗ ಹೇಳೋದಿತ್ತು ಯಾಕತ್ರ ಕೇಳಿದಾಗ ಗುರುಗಳಂದರು, ನಾನು ಬೆಲ್ಲ ತಿತ್ತೀನಿ ಆಗ ಹಿಡಿದು ಬಿಟ್ಟೇನೆ ಅಂದವ. ನಾವು ಬಿಟ್ಟು ಹೇಳಿದಾಗ ನೀವು ಉದ್ಧಾರ ಆಗ್ತೀರಿ, ನಾವು ತಿಳ್ಕೊತ ಹೇಳಿದ್ರೆ ನೀವು ಎಂದೂ ಉದ್ಧಾರ ಆಗಂಗಿಲ್ಲ. ನಾವೆಲ್ಲ ಅವರೇ ಆಗಿದ್ವಿ ಚಲೋ ತಿಳ್ಕೊರಿ. ಇವತ್ತು ನಾನು ಎರಡು ಹೊಡೆದು ಕಳಿಸಿದ್ರು ಪರವಾಗಿಲ್ಲ, ಕಾಯಿ ತೊಟ್ಟು ತಪ್ಪಾಗ್ಯದ ನಮ್ದು.
ನೀವೇ ಎರಡು ಹೊಡಿರಪ್ಪ.
ಹಾಂ, ಕಾಯಿ ತೊಟ್ಟು ತಪ್ಪಾಗ್ಯದ. ನಾ ಬಸವ ಸಾಕ್ಷಿಯಾಗಿ ದಾಮನ ಸಾಕ್ಷಿಯಾಗಿ ಹೇಳ್ತೀನಿ. ಯಾಕಂತ ಕೇಳಿದ್ರೆ ಸಮಾನತೆಯನ್ನು ನಮ್ಮಲ್ಲೇ ಇಲ್ಲ, ನೀವೇನು ಸಮಾನತೆ ಹಾಕಿರಿ? ಸಮಾನತೆ ನೀವೆಂದು ಹಾಕಿರಿ? ನಾವೇ ಸಮಾನತೆ ಇಲ್ಲ, ನೀವೆಂದು ಹಾಕಿರಿ? ಇಲ್ಲಿ ನಿಂತು ಹೇಳೋದು ಏ ಭಾರಿ ಹೇಳಿದ್ರಿ ಅನ್ನೋದು, ಮತ್ತೆ ಟರ್ಪೂರ್ ಮಾಡ್ಕೊತ ನೀವು ಮನೆಗೆ ಹೋಗೋದು, ಟರ್ಪೂರ್ ಮಾಡ್ಕೊತ ನಾವು ಮಠಕ್ಕೆ ಹೋಗೋದು. ಇಟ್ಟೆ ಏ ಮಠದಾಗ ಏನದ ಏನಿಲ್ಲ, ನಾವು ಶಾಂತಿ ಹೇಳ್ತೀವಿ, ಸಮಾಧಾನ ಇರ್ಬೇಕು. ಮಠಕ್ಕೆ ಹೋಗೋಣ, ಕಟ್ಟದನ ತಿಳಿತದಿಲ್ಲ, ಹಂಗ್ಯಾಕೆ ಮಾಡಿದ್ರಿ? ಅದೇ ನೀನು ಅಲ್ಲಿ ಎಂಥ ಚಂದ ಹೇಳಿದ್ರು ಮಾರಾಯ ಪುಣ್ಯಾತ್ಮ, ಮತ್ತೆ ಈಗ ಬಂದು ಹಿಂಗೆ ಹೇಳಿದಿ, ಇರಲಿ. ಅದಕ್ಕಾಗಿ ಒಂದು ಮಾತು, ಕೊನೆ ಮಾತನ್ನು ಹೇಳ್ತಾ ಇದ್ದೀನಿ. ಏನು ಅಂತ ಕೇಳಿದರೆ, ಬಸವನ ಮಹಿಮೆ ಹೇಳಲಸದಳ, ಬಸವ ಮಹಿಮೆ ಹೇಳಲಸದಳ, ಅದಕ್ಕೆ ಮಿತಿ ಇಲ್ಲ. ನೀವು ವರ್ಣನೆ ಮಾಡ್ತೀನಂದ್ರೆ ಅದು ಹೇಳ್ಕೊತ ಹೇಳ್ಕೊತ ನಮ್ಮ ದೇಹನೇ ಬಿದ್ದು ಹೋಗ್ತದ, ಆ ಮಹಿಮೆ ಹಾಗೆ ಇರ್ತದೆ. ಅಂಥ ಶಕ್ತಿ ಅದ ಆ ಬಸವಣ್ಣನ ಶಕ್ತಿ ಅಂಥದ್ದದ. ಯಾಕಂತ ಕೇಳಿದ್ರೆ, ವಿಶ್ವವನ್ನೇ ಬೆಳಗಿರ್ತಕ್ಕಂಥ ಚೇತನ ಬಸವ ಚೇತನ. ಅದು ಅದು ಹೆಂಗೆ ಕರಗುತ್ತದ? ಎಂದೂ ಕರಗಂಗಿಲ್ಲ. ನೀರು ಮುಚ್ಚಲು ಪುಟ್ಟಿ ಮತ್ತೆ ನೀರಾಗುವುದೇ, ಮತ್ತೆ ನೀರಾಗುವುದೇ ಅಂತ ಕೇಳ್ತಾರೆ ಮಹಾತ್ಮರು. ಹಂಗೆ ಬಸವ ಒಮ್ಮೆ ಏನಾಗ್ಯಾನಂತ ಕೇಳಿದ್ರೆ ಇಡೀ ಜಗತ್ತಿಗೆ ಬೆಳಕಾಗಿ ಬಿಟ್ಟಾನ. ಆ ಬೆಳಕು ಎಂದರೆ ಮುಳುಗ್ತದನ್ರಿ? ಸಾಧ್ಯ ಇಲ್ಲ.
ಯಾವಾಗಲೂ ಇರ್ತಾ ಇದೆ. ನಾ ನಾವು ಹೋಗ್ತೀವಿ, ನಮ್ಮ ದೇಹ ಬಿಟ್ಟು ಹೋಗ್ತೀವಿ, ಆ ಚೇತನ ಶಕ್ತಿ ಇರ್ತದೆ. ನಮ್ಮ ನಿಮ್ಮಲ್ಲಿ ಎಲ್ಲಿವರೆಗೂ ಬಸವ ಚೇತನ ಶಕ್ತಿ ಇರ್ತದೋ ಈ ಅನುಭವ ಮಂಟಪ ನಾವು ನೀವು ಸಗಾಮ. ಅದಕ್ಕಾಗಿ ಸ್ವಲ್ಪ ಉಸಿರು ಹೋಯ್ತಾರೆ, ಬಸವನ ಅದ್ರಾಗೆ ಇರ್ತಾನೆ, ಬಸವನ ಅದ್ರಾಗ ಇರ್ತಾನೆ. ಅದಕ್ಕಾಗಿ ಹೆಂಗೆ ಅಂತ ಕೇಳಿದ್ರು, ಒಂದು ಪುರಾಣ ನಡೆದು ಬಸವ ಪುರಾಣ ನಡೆದತ್ರಿ. ಬಸವ ಪುರಾಣ ಆಗಿನ ಕಾಲದಾಗ ಮೂರು ತಿಂಗಳು ಹೇಳ್ತದ್ರಿಪ್ಪ, ನಿಮ್ಗೆ ಗೊತ್ತದನು ಇಲ್ಲೋ?
ಹ್ಮ್ ಹ್ಮ್ ಹೌದೌದೌದು, ಮೂರು ತಿಂಗಳು ನಡೀತಿತ್ತು.
ಹಾಂ, ಮೂರು ತಿಂಗಳು ನಡೀತಿತ್ತಾಗ.
ಹೌದು
ಮತ್ತು ಎಂಟು ಕಾಂಡ ಬರ್ತಿದ್ವು ಅದ್ರಾಗ.
ಹೌದು.
ಹಾಂ, ಅವು ಆ ಕಾಂಡ ಬಂದಾಗ ಕಾಂಡ ಮಾಡ ಕಾಂಡ ಕಾಂಡ ಅಂದ್ರೇನು, ಶರಣರಿಗೆಲ್ಲ ಪ್ರಸಾದ ಮಾಡಿಸೋದು.
ದಾಸೋಹ ದಾಸೋಹ ದಾಸೋಹ.
ಹ್ಞೂ, ಎಂಟು ಕಾಂಡ ಅಂತ ಬರ್ಸೋದು. ಮೂರು ತಿಂಗಳು ನಡಿಬೇಕಾದ್ರೆ ಮೂರು ತಿಂಗಳು ನಡೆದ್ರೆ ಅದು ಬಸವ ಪುರಾಣ. ಹಾಗೆಲ್ಲ ನಡೆಯೋ ಕಾಲಕ್ಕೆ ಏನಾಗಿತ್ತು ಅಂತ ಕೇಳಿದ್ರೆ, ನಡು ಮಧ್ಯದಲ್ಲಿ ಒಬ್ಬ ಹೆಂಡತಿ ಗಂಡ ಹೆಂಡತಿದ್ದು ಒಂದು ಹುಡುಗ ಕಿರಿಕಿರಿ ಮಾಡ್ತದ ಕೂಸ, ಏನು ನನಗೆ ರೊಟ್ಟಿ ಮಾಡೋದು, ಇಬ್ಬರು ಹೊಲಕ್ಕೆ ಹೋಗೋರು ಬರೋರು ಗಂಡ ಹೆಂಡತಿ ಒಕ್ಕಲಿಗಾರು, ಮತ್ತು ಅಷ್ಟೇ ಭಕ್ತಿವಾನರು, ಅಷ್ಟೇ ಈ ಬಟ್ಟಿ ಧಾರಣೆ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ತಮ್ಮ ಪ ಪ್ರಪಂಚದೊಳಗೆ ಇದ್ದುಕೊಂಡಿದ್ದವರು. ಒಮ್ಮೆ ಆಕೆ ಹೆಂಡತಿ ಅಂದು, ತಡ ಆಗ್ಯದ ರೀ, ತಡ ಆಗ್ಯದ, ಮತ್ತು ಬಸವ ಪುರಾಣ ನಡೆದದ, ನೀವು ಒಟ್ಟು ಹೋಗಿ ಪುರಾಣ ರೀ ಕೇಳಿ ಬರ್ರಿ, ಮತ್ತು ಹೋಗ್ರಿ ಕೂಸಿಗೆ ತೊಗೊಂಡು ಹೋಗ್ರಿ, ಇದು ಇಲ್ಲಿ ನನಗೆ ಅಡುಗೆನೂ ಮಾಡಿಕೊಡುವಲ್ದು, ನೀವು ಹೊಲ್ದಕ್ಕೆ ಹೋಗಿ ದನದ ಬಂದಿರಿ, ಮತ್ತು ನಾನು ಹಾಗೆ ಅಡುಗೆ ಮಾಡ್ತೀನಿ, ಒಂದು ಗಂಟೆ ಕೂತು ಬರಲ್ಲ ಬರುತ್ತ ನಾನು ಅಡುಗೆ ಮಾಡ್ತೀನಿ ಅಂದು ಆಯ್ತು ಅಂದ ಗಂಡ. ಅದಕ್ಕೂ ಗೊತ್ತಿಲ್ಲ, ಕರಿ ಮಣ್ಣು ಗೊತ್ತಿಲ್ಲ, ಪುರಾಣ ಅಂದ್ರೆ ಗೊತ್ತಿಲ್ಲ, ಶಾಸ್ತ್ರ ಗೊತ್ತಿಲ್ಲ, ಶರಣ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅದು ಗಂಡಗೆ. ಈ ಹೆಂಡತಿಗೆ ಭೀ ಏನೂ ಗೊತ್ತಿಲ್ಲ. ಹೋಗಿ ಬರ್ರಿ ಅಂತದ ಮಠದಾಗ ನಡೆದದ. ಯಾವ ಗುಣತೀರ್ಥವಾಡಿಯಲ್ಲಿ ಈ ಮಹಾಮನಿಯಲ್ಲಿ ಪುರಾಣ ಬಸವ ಪುರಾಣ ಅಲ್ಲಿ ಹೋಗ್ರಿ ಅಂತಂದಾಗ ಆಯ್ತು ಹೋರಿ ಅಂದ್ರೆ ಗುಣತೀರ್ಥವಾಡಿ ಹೆಣ್ಮಗಳು ಗಂಡ ಕಳಿಸಿದ್ಲು. ಬಂದರು, ಪುರಾಣ ನಡೆದು. ಪುರಾಣ ನಡೀತಾ ನಡೀತಾ ಅವ ಟೈಮ್ ಮಾಡಿ ಬಂದಿದ್ದ ಅವ ಮಕ್ಕಳಿಗೆ ಲೇಟ್ ಆಗಿತ್ತು ಬಂದ. ಪುರಾಣ ಮುಗಿದ್ಕ ಅವ ಬಂದ. ಆಗ ಪುರಾಣಿಕರು ಅಂದರು, ಇಲ್ಲಿ ತಾನು ಏನು ಹೇಳಿ ಹೇಳ್ರಿ ನೀವು, ಅದಕ್ಕೆ ಹೇಳ್ತಾ ಇದ್ದೀನಿ ಭಕ್ತರೇ, ನೀವು ಏನಿಲ್ಲ ಏನೂ ಮಾಡಕ್ಕೆ ಹೋಗಬ್ಯಾಡ್ರಿ, ನೀವು ಪೂಜೆ ಮಾಡಿ ಸಕ್ಕರೆ ಬಿಡ್ರಿ, ಬಸವ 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 ಅನ್ರಿ, ನಿಮ್ಮದೆಲ್ಲ ಉದ್ಧಾರ ಆಕ್ಕದಂತ ಹೇಳೋಣ. ಇದು ಹೊಂಬು ಒಕ್ಕಲಿಗೆ ಎಂದು ಗೊತ್ತಿಲ್ಲದ್ದು ಬತ್ರಿ. ಅದು ಬಂದು ಕೂತು ಏನು ಅನ್ನಕ್ಕೆ ಬೇಡ, ನೀ ಏನು ಅನ್ನಕ್ಕೆ ಹೋಗಬ್ಯಾಡ್ರಿ, ಲಿಂಗ ಪೂಜೆ ಬ್ಯಾಡ, ಏನೂ ಬ್ಯಾಡ. ಪುರಾಣಕ್ಕೆ ಹೇಳಕತ್ತಾನ, ಮತ್ತು ಅಲ್ಲಿ ಪುರಾಣಕ್ಕೆ ಹೇಳಕತ್ತಾನ, ನೀವು ಬರೀ ಬಸವ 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 ಅನ್ರಿ, ನೀವು ಉದ್ಧಾರ ಹಾಕಿರಿ ಅಂದಾಗ ಅವ್ರು ಹ್ಞೂ ಅಂದವ್ರು ಅಂದು ಹೋದರು. ಇದೇನು ಒಕ್ಕಲಿಗ ಬಂದಿತ್ತು ನೋಡ್ರಿ, ಇದು ತಲೆಯಾಗ ಕೂತಿ ಅಪ್ಪ ಹೇಳ್ಯಾನ ಬಸವ ಬಸವ ಅನ್ಬೇಕು, ಏನು ಬ್ಯಾಡ ಅಂದಾನ, ಏನೇನು ಹತ್ತಂಗಿಲ್ಲ, ದುಡ್ಡಿಲ್ಲ, ದಾನ ಇಲ್ಲ, ಧರ್ಮ ಇಲ್ಲ, ಬರೇ ಬಸವ ಬಸವ ಅಂದ್ರೆ ಮುಗಿದ ಹೋಯ್ತಲ್ಲ ಅಂಥೇಳಿ ಆ ಒಕ್ಕಲಿಗ ಬಸವ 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 ಅನ್ಕೋತ ಬಂತ ಮನೆಗೆ. ಹಾಗೆ ಬಂದ ಬಂದ ಬಸವ ಊಟಕ್ಕೆ ಕೂತ, ಅಡುಗೆ ಮಾಡಿದ ಹೆಂಡತಿ ಕೂಸಿಗೂ ತಂದ ಇಳಿಸಿದ, ಊಟ ನಡೀತು. ಬಸವ ಬಸವ ಅಂದ. ಆಯ್ತು. ರಾತ್ರಿ ಆಕೆ ಇನ್ನು ಗಂಡ ಹೆಂಡತಿ ಏಕಾಂತ ಗೃಹದೊಳಗೆ ಅದು ನಿದ್ದೆ ತೆಗೆದು ಬಸವ ಬಸವ, ಇದು ಗಂಡ ಬಸವ ಬಸವ ಬಸವ. ಹಾಂ, ಇದಕ್ಕೆ ಏನಾಯಿತು ಅಂತ ಅಂದಕ್ಕೆ ಹೆಂಡತಿ.
ಈಗರೇ ಚಂದಿತ್ತು, ಈಗ ಹಿಂಗಾಯ್ತಲ್ಲ ಅಂತ. ಇಲ್ಲ ಹಿಂಗ್ಯಾಕೆ ಮಾಡಕತ್ತೀರಿ? ಬಸವ ಬಸವ. ಹಾಂ, ನಿಮ್ಗೆ ಏನಾರ ಆಗ್ಯದ? ಬಸವ ಬಸವ ಬಸವ. ಮುಂಜಾನೆ ಬೆಳಗ್ಗೆ ಆಯ್ತು, ಬಸವ ಬಸವ. ನೆರಮನೆ ಮುದುಕಿ ಬತ್ತು ಮುಂಜಾನೆ. ನೆರಮನೆ ಬರೋದು ಮುದುಕ್ಯಾರು ಭಾಳ ಮಜಾ ಬರ್ತಾವೆ. ಏನ್ರ ಒಂದು ವರ್ಷ ಬರೀ ತೊಗೊಂಡೇ ಬರ್ತಾವೆ, ಹಾಗೆ ಬರಂಗಿಲ್ಲ ಅವ್ರು. ಯಾಕ್ರಿ ನವಲಿಂಗವ್ರಿ ಮುದು ಮುದುಕ್ಯಾರು ಬರ್ಬೇಕಾರೆ ಏನೋ ಅಂದ್ರೆ ಕಡ್ಡಿ ಕೊರ್ಯಾಕರಿ ಅಟ್ಟು ಉಪ್ಪು ಹಾಕಿ ಹೋಗ್ತಾರ ಅವರು. ಹಂಗೆ ಬಂದು ಏನಾಗ್ಯದ ತಂದ್ಲಾಗಿ, ಯವ್ವ ಬೆಳಗಾನ ಹಿಂಗೆ ನೋಡವ್ವ, ಹಿಂಗೆ ಅನ್ನಕತ್ತು ಬಸವ ಬಸವ ಅನ್ನಕತ್ತಾರ, ಬಸವ ಬಸವ. ಆ ಮುದುಕಿ ಆತು, ಅಯ್ಯ ಹೋದ್ರ ಆ ಗಂಗವ್ವನಂತ ಆಕೆ ದೇವ್ರ ಹೇಳ್ತಾಳೆ, ಅಲ್ಲೇ ಹೋಗು. ಹಿಂಗೆ ಆಯಿತು ನಡಿ ನೀನು ಮಾಡ್ತೀನಿ ಅಂತೇಳಿ ಹೇಳಿದ್ ಕರ್ಕೊಂಡು ಹೋದ್ಲು. ಆ ದೇವ್ರ ಹೇಳಂತಕ್ಕ ಆ ಗಂಗವ್ವನಂತ ಕರ್ಕೊಂಡೋಗೋಣ. ಆಕೆ ತಲೆಗೆ ಆಡಿಸಿ ಹಿಂಗಟ್ಟು ಮಾಡಿ ಹಿಂಗಟ್ಟು ಮಾಡಿ ದೇವ್ರ ಹೇಳೋರು ಭಾಳ ಮಜಾ. ಆಕಿಂದ ಆಕೆ ಅಂದ್ಲು, ಏನಿಲ್ಲ ಇದಕ್ಕೆ ಬಿರ್ಸು ದೇವ್ ಬಡ್ದದ, ನನ್ನಿಂದ ಬಗೆಹರಿಯಂಗಿಲ್ಲ, ಮತ್ತೆ ಎಲ್ಲರೂ ತೋರಿಸ್ತತ್ತ ದೇವ್ರು. ಹೋದ್ ಕರ್ಕೊಂಡು ಬಂದರು. ಒಬ್ಬ ಮಹಾಪುರುಷನಂತಕ ಬಂದಾಗ ಅವ್ರು ಕಂಡು ಹಿಡಿದ್ರು, ಇದ್ರ ರೋಮ ರೋಮದಲ್ಲಿ ಬಸವಣ್ಣ ತುಂಬ್ಯಾನ, ಉಸಿರಿನಲ್ಲಿ ಕೂದಲ ಕೂದಲಲ್ಲಿ ಬಸವ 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 ಅನ್ನಕತ್ಯದ. ಈ ದೆವ್ವ ಬಿಡಿಸೋದು ಯಾರಿಗೂ ಸಾಧ್ಯ ಆಗಂಗಿಲ್ಲ ಅಂತ ತಿಳಿದ ಅವ ಏನು ಮಾಡಿದ ಅಂತ ಕೇಳಿದ್ರೆ, ಇದು ದೆವ್ವ ಅಲ್ಲ, ಸಾಕ್ಷಾತ್ ಪರಮಾತ್ಮನೇ ಹೊರಗ ಒಳಗ ಕೂಡಿ ತುಂಬ್ಯಾನ, ಬಸವಣ್ಣ ತುಂಬ್ಯಾನ. ಇದು ಹೆಂಗ್ರಿ, ಇದು ಹೆಣ್ಮಗಳದ, ಇದಕ್ಕೊಂದು ಏನಾರು ಹೇಳಿ ಕಳ್ಸೋಣ ಅಂತ ತಿಳಿದ. ಏನಂದವ ಮಠದವರು, ಏನಿಲ್ಲಮ್ಮ ಕ್ರಮೇಣ ಕಮ್ಮಿ ಹಾಕದ, ನೀ ಏನು ಚಿಂತೆ ಮಾಡಬೇಡ, ಇಲ್ಲಪ್ಪ ಹಾಗೆ ಬಸವ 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 ಹಿಂಗೆ ಅನ್ನಕತ್ಯಾರಿ. ಊಟ ಕೂತ್ರ ಬಸವ, ನಿತ್ರ ಬಸವ, ಕೂತ್ರ ಬಸವ, ನಿದ್ದೆ ಇಲ್ರಿ ಪಾಪ ನನ್ನ ಗಂಡಗ ಬಸವ. ಏನಿಲ್ಲಮ್ಮ ಅದು ಹೋಗ್ಬೇಕಾಕಿದ್ರೆ ಹಿಂಗೆ ಮಾಡುವ ಅಂದ್ ಏನು ಅಂದ್ರೆ ಅದು ಬಿಡ್ತದ, ನಾ ಹೇಳ್ದಂಗೆ ಮಾಡುವ ಅಂದ್ರೆ ಅವ್ರ ಗುರುಗಳು. ಆಯ್ತಪ್ಪ ಅಂದರು. ಮಣಗಂಡ ಒಂದು ಹಂಡೆ ನೀರು ಕಾಸು, ನೀರು ಕಾಸಿ ಬಚ್ಚಲ್ದಾಗ ಕೂಡಿಸು ನಿನ್ನ ಗಂಡಗ. ಅದಕ್ಕೆ ಅದು ಕಳ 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 ಹೆಸರು ಬರುವಂಗೆ ಕಳ ಕಳ ಕುದಿಯು ನೀರ ಆ ತೆಂಬಿಗೆಗೆ ಒಂದು ಬಿದಿರು ಕಟ್ಟಿ, ಎರಡು ಕಡೆ ಬಿದಿರು ಕಟ್ಟಿ ಮ ಅದು ಸು ತೆಂಬಿಗೆ ಅದ್ರಾಗ ಹಾಕಿ ಅದು ಬಚ್ಚಲ ಕೂಡಿಸಿ ನಿನ್ನ ಗಂಡನ ತಲೆ ಮ್ಯಾಲೆ ನೀರು ಹಾಕು ಬಿಡ್ತದಂದ್ರು. ಕಳ ಕಳ ನೀರು ಕುದಿದು ಕೆಳಗ ಮೇಲೆ ಹಾಕೈತ. ಆಯ್ತಪ್ಪ. ಆವಾಗ ಯಾವಾಗ ನೀರು ಹಾಕಿದ್ ಇವ ಬಸವ ಬಸವನ ಅಂತಿದ್ ನೀವ, ಬಸವ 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 ಅಂತಿದ್ ಬಚ್ಚಲ್ದಾಗ ಕೂತಾನ ಬಸವನೇ, ನಿತ್ರು ಬಸವನೇ. ಆವಾಗ ಹೆಂಡತಿ ಬಾ ನೀನು ಮಾಡ್ತೀನಿ ಅಂದು ಕಳ ಕಳ ಸುಡು ನೀರು ಆ ಗಂಡಗ ನೀರು ತಲೆ ಮೇಲೆ ಹಾಕಿದ್ಲು. ಬಸವ ಬಸವ. ಯಾವಾಗ ನೀರು ಮೇಯಾಗಿ ಬಿದ್ದರು ತನ್ನಿಗೆ ಹತ್ತಿದ್ವಿ ನಾ, ಬಿಸಿ ನೀರು ಹತ್ತಲಿಲ್ಲ. ಬಸವ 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 ಅಂದ್ರು.
ಬಸವ ಬಸವ ಅಂದರು. ಅದಕ್ಕೆ ಹಿಂಗೆ ಮಾಡ್ಬೇಕಾದ್ರೆ ಹಂಗಾಯ್ತು, ಇದಕ್ಕೂ ಬರವಲ್ದಲ್ಲ, ಏನಿಲ್ಲ ಇನ್ನು ಮಾತ್ರ ನೀ ಇನ್ನೊಂದು ಇನ್ನೇನಿಲ್ಲ, ಒಂದು ಒಣಕಿ ತೊಗೊಂಡು ಹೆಟ್ಟು ಅಂದ್ರು ಅವರು. ಇದಕ್ಕೂ ಬಿಡಲಿಲ್ಲ ಅಂದ್ರೆ ಒಣಕಿ ತೊಗೊಂಡು ಹೆಟ್ಟು ಅಂದ್ರೆ ಅವರು. ಒಣಕಿ ತೊಗೊಂಡು ಹೆಟ್ಟು ಅಂದಾಗ ಆವತ್ತು ಯಾವಾಗ ಕೆಣಮಗಳ ನಡಿ ನಿನ್ನ ಮಾಡ್ತೀನಿ ಕೊನೆದಂದು, ಯಾವಾಗ ಮನೆ ಮ್ಯಾಲೆ ಕೂಡಿಸಿ ಒಂದು ಒಣಕಿ ಪೆಟ್ಟು ಹಾಕಿದ್ಲು, ಮುಂದೆ ಸಿಡಿದದ್ದು ಅದು ಒಣಕಿ ಇಟ್ಟು ಗ ತುಂಡು ಹೋಯ್ತು. ಆಕೆ ಕೈಯಾಗೇನು ಒಂದಿಷ್ಟು ಉಳಿದಿತ್ತು, ಅದು ಬಂಗಾರ ಆಗಿತ್ತು. ಕೈಯಾಗ ಉಳಿದು ಬಂಗಾರ, ಮುಂದಿದ್ದು ಕಟ್ಟಿಗೆನೆ, ಅದು ಕಟ್ಟಿಗೆ ತಿರುಗಿ ಹಚ್ಚಿದ್ದು. ಯವ್ವ ಸುಮ್ಮನೆ ತಿರುಗಿನಿ, ಯವ್ವ ನನ್ನ ಗಂಡಗೆ ದೆವ್ವ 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 ಇಲ್ಲ ಯವ್ವ, ದೇವ್ರಾಗ ನನ್ನ ಗಂಡ. ಯಾಕೆ ಯಾವಾಗ ನೆತ್ತಿ ಮ್ಯಾಗ ಪೆಟ್ಟು ಕೂತು ಕೈಯಾಗಿರ್ತಕ್ಕಂಥ ಒಣಕಿ ಕಟ್ಟಿಗೆ ಬಂಗಾರ ಆಯ್ತು, ನನ್ನ ಗಂಡ ದೇವ್ರಾಗೇನೆ ಯವ್ವ ಅಂತೇಳಿ ಪೂಜೆ ಮಾಡಕತ್ತಿಲ್ಲ ಆಕಿ. ಹೆಣ್ಮಕ್ಳು ಸ್ವಭಾವ ನೋಡ್ರಿ, ಬಂಗಾರ ಅಂದ್ರೆ ಒಲ್ಲ ಒಲ್ಲ ಅಂತಾರೆ ಯಾರೇ. ಆವಾಗ ಬಂಗಾರ ಒಂದು ಸ್ವಲ್ಪ ಉಡಿಯಾಗಿ ತೊಗೊಂಡು ಒಂದು ಎರಡು ಮೂರು ತೊಲಿ ತೊಗೊಂಡು ಆ ನಡುವೆನ ಆಕಿ ಬಾಗಮ್ಮನಾಕಿ ಬಂದು, ಅಯ್ಯ ಅಯ್ಯ ಮಡ್ತಾನಿತ್ತ, ಅಯ್ಯ ಏನು ಗಂಟ್ನ್ಯಾಗ ಏನಿಲ್ಲ, ಏನು ಏ ಹಂಗೆ ಹಾಕದ, ಹೇಳು ಹೇಳು, ಏನ ಏನಿಲ್ಲ ಏನಿಲ್ಲ ಏನಿಲ್ಲ, ನೀ ಎಂದು ಹಿಂಗೆ ಮುಚ್ಕೊಂಡು ಹೋದಕ್ಕೆಲ್ಲ ಏನದ ಹೇಳು. ಅಯ್ಯ ನನ್ನ ಗಂಡ ಹಿಂಗೆ ಬಸವ ತತ್ ಪುರಾಣ ನಡೆದಿತ್ತು, ಆ ಪುರಾಣ ನಡೆದಾಗ ನನ್ನ ಗಂಡ ಬಸವ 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 ಅಂದ, ನದ್ದೇವು ಇಳಿದತ್ತದ, ಅಲ್ಲಿ ತೋರಿಸು ಇಲ್ಲಿ ತೋರಿಸು ಅಂದ್ರಿ. ಆಯ್ತು ಲಾಸ್ಟ್ ಒಬ್ರು ಮುತ್ಯವ್ರ ಕಡೆ ಹೋದ್ವು. ಮುತ್ಯವ್ರು ಕಾಸಿ ಕೆಲಸ ನೀರು ಕಾಸಿ ನೀರು ಹಾಕಂದ್ರು. ಅದು ಬಸವ ಬಸವ ಆಗೋ ಬಿಡಲಿಲ್ಲ, ಕುಸ್ರು ಬಸವ ನಿತ್ರು ಬಸವ ಹಿಂಗಂದ. ಕೊನೆಗೆ ಒಣಕಿಲಿ ಹೆಟ್ಟಂದರು. ಆ ಒಣಕಿ ಹೆಟ್ಟ ನನ್ನ ಕೈಯಾಗಿದ್ದು ಒಣಕಿ ಬಂಗಾರ ಆಗ್ಯದ, ಅದಕ್ಕೆ ನಾವೊಂದಿಟ್ಟು ಬಂಗಾರ ಡಾಗಿನ ಮತ್ತೇನವಲ್ಲ ಹೂವು ತಾಲೂಕ ಇವನ್ನೆಲ್ಲ ಇರ್ತಾವ, ಅದಕ್ಕೆ ಹಿಂಗಾಗ್ಯದ ನೋಡು. ಅಯ್ಯೋ ನನ್ನ ಗಂಡ ದಿವಸ ಹೊಕ್ಕಾನ ಪುರಾಣ ಕೇಳಕ್ಕಂದ್ಲಾಕಿ. ಇದು ಒಂದೇ ದಿವಸ ಬಂದದ್ದು ಹಿಂಗಾಗ್ಯದ, ನನ್ನ ಗಂಡ ತಿಂಗಳ ಸೇರಿ ಆಯ್ತು, ಮೂರು ತಿಂಗಳು ಪುರಾಣ ಈಗ ಹೋಗಿ ಹೊಕ್ಕ ನನ್ನ ಗಂಡ ಅಂದಿಲ್ಲ, ಏನು ಅನುವಲ್ಲಾಗ್ಯಾನ. ಬಾ ನಾನು ಹೋಗ್ತೀನಿ ನನ್ನ ಗಂಡ. ನೀವು ಪುರಾಣದ ಏನು ಹೇಳ್ಯಾರ ಅಂತ ಕೇಳಲಿಕ್ಕೆ ಗಂಡ ಗಂಡಗೆ ಏನಿಲ್ಲ, ಅದೇ ಬಸವ ಬಸವ ಅನ್ನತ್ತಾರ ನೋಡಿ, ಅಲ್ಲಿ ಬೆಲೆ ಇಲ್ಲ ಅಂತ. ಅವನಲ್ಲೇ ಬೆಲೆ ಆಗಿತ್ತು ಎಂದು ಕೇಳಲಾರದಿರ್ತಕ್ಕಂಥ ವ್ಯಕ್ತಿಯಲ್ಲಿ ಬಸವ ಬಸವ ಅನ್ನೋದು ಬೆಲೆ ಆಗಿತ್ತು, ಅವಳ ತನ್ಮಯ ಅದ. ಇಲ್ಲಿ ದಿವಸ ಕೇಳ್ತಾ ಇತ್ತು ಪುರಾಣ ಬಂದ, ಅದೇ ಬಸವ ಅಂತಾರಂದ. ಆವಾಗ ಆಕೆ ಬಂಗಾರ ಬೇಕಾಗಿತ್ತು ಆಕೆಗೆ, ಆಕೆಗೆ ಮಗ್ಗಲ ಮನೆ ಆಕೆಗೆ. ಆವಾಗ ಹೈ ಹಂಗೆ ಮಾಡಬೇಡ ನೀವು, ಆ ನಮ್ಮಲ್ಲಿ ಆ ಮಗ್ಗಲ ಮನೆಯವರಲ್ಲ ಗಂಗವನ ಗಂಡ ಅವ ಬಸವ ಬಸವ ಅನ್ನೋಣ ಹಿಂಗೆಲ್ಲ ಆಗ್ಯದ, ಅದಕ್ಕೆ ಬಂಗಾರ ಆಗ್ಯದ, ಅವ್ರ ಮನೆ ಶ್ರೀಮಂತಿಕೆ ಆಗ್ಯದ, ನೀವು ಅನ್ರಿ. ಹಾಂ ಇವಾಗ ಅಂದಿವ ನೀ ಅನ್ರಿ, ಹೌದು ಅನ್ಬೇಕೇ ನೀವು, ನಿಮ್ಗೆ ಮನೆ ಸುಧಾರಣೆ ಬೇಕಾ ಬೇಡ? ಏ ಬೇಕಲ್ಲ, ಮತ್ತು ನೀವು ಅನ್ರಿ, ಏನು ಅನ್ಬೇಕು ಬಸವ ಅವ್ರು ಏನು ಹೇಳ್ಯಾರ, ಅದೇ ಬಸವನ ಹಂಗೆ ಅನ್ತಾ ಇರ್ಬೇಕು ನೀವು. ನೀವು ಬೆಳಗಾವನ ಅನ್ಬೇಕು, ನೀವು ನೀವು ಅನ್ಬೇಕು. ಹಾಂ ಒಳ್ಳೇದು, ನೀವು ಬಿಡಬೇಡ್ರಿ. ಮುಂದೆ ಹತ್ತಿಂದ ಹೆಂಗೆ ನಾ ಹೇಳ್ದಂಗೆ ಮಾಡಿ ನೀವು, ಆಯಿತು ನಡಿ ಅಂದ್ರು.
ಕೂತು ರಾತ್ರಿ ಅನ್ಬೇಕಲ್ಲ ಇದನ್ನು. ಹೋಗಿ ಬಂದ, ನೀವು ಅನ್ಕೋತೀರಿ ಅಂದ್ರು. ಆಕಿ ಮಕ್ಕೊಂಡ್ಲು, ಬಸವ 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 ಎಷ್ಟೊತ್ತ ಕಾಣ್ಬೇಕತ್ತ ನಾವು ಗ ಹೆಂಡ್ತಿ ಕೇಳಿ ಇನ್ನೂ ಎಷ್ಟೊತ್ತ ಅನ್ಬೇಕ್ರಿ, ಹಾಗೆ ಹಾಗೆ ಅನ್ರಿ ನೀವು ಬಸವ ಬಸವ ಅನ್ಕೋತ. ಬೆಳಗ್ಗೆ ಆಯ್ತು, ನಡಿ ನೀನು ನೆರಮನೆಗೆ ಬಂದ, ಅಯ್ಯ ಇದಕ್ಕೆ ದೇವ್ ಹಿಡಿದ ನೋಡು, ಎಲ್ಲಾರು ಕರ್ಕೊಂಡು ಹೋಗತ್ತೆ ಬಂದ್ಲೇ ಆಕಿ. ಉಸಾವರಿ ಮುದುಕಿ ಬಂದ್ಲು, ಹೋದರು. ಇದೇನು ಬಿಡಂಗಿಲ್ವ, ಗುರುಗಳ ಕಡೆ ಹೋಗ್ರಿ. ಅಯ್ಯ ಹೀಗೆಲ್ಲ ಹೇಳಿದ್ದಕ್ಕೆ ಆಕೆ ಮತ್ತೆ ಬೇಕು ಹೇಳಿದ್ದಕ್ಕೆ ಬಂಗಾರ ಮಾಡ್ಕೊಂಡಾಕೆ ಹೇಳಿದ್ದೆಲ್ಲ ಅದೇ ರೀತಿ ಹೇಳಿದ್ದಕ್ಕೆ. ಹಿಂಗೆ ನೋಡ್ರಿ, ಹಿಂಗೆ ಮಾಡ್ರಿ ಮಾಡ್ರಿ ಅಂದರು. ಅವರು ಹಾಗೆ ಹೇಳಿದರು, ಬಂದರು ಬಸವ. ಅವ ಅಂದ, ಏನೇನು ಅಂದ, ಮನಗಂಡ ಕಳ ಕಳ ಕಾಸ್ಬೇಕು, ನೀರು ನಿನಗೆ ಹಾಕಬೇಕು. ಏ ಅಲ್ಲಿ ಅವರು ಇದ್ದಿದ್ದಿಲ್ಲ. ಪೈಲ ಆದವನಿಗೆ ಬಸವ ಬಸವ ಮ ಏನಾಗಿತ್ತು ಅಂದ್ರೆ ಪರಿಪೂರ್ಣ ಆಗಿದ್ದವ. ಬಸವಣ್ಣನೇ ತಾನೇ ತಾನೇ ಬಸವಣ್ಣ ಆಗಿದ್ದ. ಇಲ್ಲಿ ಹಿಡಿದು ಬಿಟ್ಟು ಅದ, ಇಲ್ಲಿ ಹಿಡಿದು ಬಿಟ್ಟು ಅದ, ನೀರು ಭಾಳ ಕಾಸು ಬೇಡ, ತೋಡೆ ಕಾಸು ಆತ ನಾವು. ಹಾಂ, ಸೋಮ ಕೊಡ್ರಿ ನೀವು, ಸೋಮ ಕೊಡ್ರಿ, ಬ್ಯಾಡೇ ಏ ಬಸವ ಅನ್ರಿ, ಹಾಗೆಲ್ಲ ಅನ್ಬ ಬಸವ ಬಸವ ಹೆಚ್ಚು ಕಾಸು ಬೇಡ, ಬಸವ ಬಸವ ಏ ಬೇಡ, ಹಾಕ ದೌಡ ಸೋಮ ಕೊಡ್ರಿ, ಇನ್ನ ಕಳ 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 ಅನ್ಬೇಕು, ಬ್ಯಾಡ ಬ್ಯಾಡ ಅದು ಏ ಇಲ್ಲ ಇಲ್ಲ ಕ ಹಾಕಿದ್ಲು ಕಳ ಕಳ ಹಾಕಿದ್ಲು, ಚರ್ಮ ಸುಲಿದು ಹೋಯ್ತು ಅವ್ನು. ಚರ್ಮ ಸುಲಿದಾಗ ಇರೋ ಒಣಕಿ ಇಟ್ಟ ಬಿಟ್ಲು, ಗಂಡ ಮಿಡ್ರಿಕೆ ಅಂದ ಮ್ಯಾಲೆ ಹೋದವ, ಬಂಗಾರಿಲ್ಲ ಏನಿಲ್ಲ. ಹಂಗೆ ನಮ್ಮ ಭಕ್ತಿ ಅನ್ನತಕ್ಕಂಥದ್ದು ಏನಿರಬೇಕು ಅಂತ ಕೇಳಿದ್ರೆ ಅಚಲವಾಗಿರ್ತಕ್ಕಂಥದ್ದಿರ್ಬೇಕು ಭಕ್ತಿ. ಚಂಚಲ ಇರಬಾರ್ದು, ಅಚಲ ಇರಬೇಕು, ಸದೃಢ ಇರಬೇಕು, ಗಟ್ಟಿರ್ಬೇಕು. ಬಸವ ಅಂದ್ರೆ ಸಾಕು, ನಮ್ಮ ಭವಬೀಜ ಓಡಿ ಹೋಗ್ಬೇಕು, ಭವಸಾಗರ ಓಡಿ ಹೋಗ್ಬೇಕು. ಬಸವ ಅಂದ್ರೆ ಓಡಿ ಹೋಗ್ಬೇಕು. ಒಮ್ಮೆ ಅಂದ್ರೆ ಸಾಕು, ಒಮ್ಮೆ ಸಾಲದೆ ಅಂತ ಕೇಳ್ತಾರೆ ಮಹಾತ್ಮರು. ಬಸವ ಅನ್ನೋದು ಒಮ್ಮೆ ಸಾಲದೆ, ಒಮ್ಮೆ ಬಸವ ಅನ್ನು ಬದುಕಿದರೆ ಅಂದಾರಲ್ಲ, ಬಸವ ಆತು ಒಮ್ಮೆ ನೀ ಬಸವ ಚೇತನ ನೀನಾಗ್ತಿ. ನಾವು ಎದಕ್ಕನ್ನ ಬಸವಣ್ಣ ಎದಕ್ಕನ್ನ ಇದಕ್ಕೆ ಇದಕ್ಕೆ ಬಸವಣ್ಣ ಅಂತೀವಿ. ಇದ್ರೊಳಗಿರ್ತಕ್ಕಂಥ ಅಡಿಗೆ ಹುದುಗಿ ಕೂತಿರ್ತಕ್ಕಂಥ ಹೊರ ಒಳಗಿರ್ತಕ್ಕಂಥದ್ದು ಏನದಲ್ಲ ಆ ಚೇತನ ನಮ್ಮಲ್ಲಿ ಯಾವಾಗ ಗ್ರಹಣ ಆಗ್ತದ ಆವಾಗ ಬಸವಣ್ಣ. ಬಸವದ ಈ ಎಲ್ಲ ಬಳಗ ಇಡೀ ಜಗತ್ತೇ ಬಸವ. ನಾವು ಪಂಗಡ ಮಾಡೀವಿ, ಪಂಗಡ ಇಲ್ಲದು, ಇಡೀ ಜಗತ್ತೇ ಬಸವ ಅದು. ಇಡೀ ಬಂಗಾರ ಎಲ್ಲದ ಕಿವ್ಯಾಗ ಬಂದ್ರೆ ಹೂವು ಆತು, ಮೂಗಿನಾಗ ಬಂದ್ರೆ ಮೂವಟ್ಟಾಯ್ತು, ನತ್ತಾಯ್ತು, ಆ ಕೈಯಾಗ ಬಂದ್ರೆ ಪಾಲ್ಟಿ ಆಯ್ತು. ಏನು ಹೇಳ್ತೀರಿ, ನಮಗೂ ಅನ್ನಕ್ಕೆ ಬರೋದು ನೋಡು ಇದು. ನಾನು ಪಾ ಪಾಟ್ಲಿ ತೋರಿ ಕೈ ಪಾಟ್ಲಿ ಚೈನ್ ಮತ್ತು ಬೋರ್ಮಾಳ ನಾಲ್ಕು ಮಾಳ ಇರೋದು ಏನದ ಹೇಳ್ರಿ.
ಪಾಟ್ಲಿ
ಅದು ಮೂಗಿನಾಗ ಇದ್ದದ್ದು ಬಂಗಾರ ಅದ, ಆ ಕೈಯಾಗ ಪಾಟ್ಲಿ ಇದ್ದದ್ದು ಬಂಗಾರ ಅದ.
ಚಪಲ ಹರಿದ್ದದ್ದು ಬಂಗಾರದ, ತಾಳಿನೂ ಬಂಗಾರದ, ಚೈನೂ ಬಂಗಾರದ. ಹಂಗ ಬಸವ ಏನದ ಅಂತ ಕೇಳಿದ್ರೆ ನೀವೇನಂದ್ರು ಬಸವನ ಬಂಗಾರ ಒಂದೇ ಅದ. ನೀ ಎಲ್ಲಿ ಹೋದ್ರೂ ಒಂದು ಪಕ್ಷಕ್ಕೆ ನೀವು ಯಾವುದೇ ಲಿಂಗದ ಹತ್ರ ಹೋದರು ಆಗ ಅಂತ ಇರ್ಬೇಕು. ನಿಮಗೆ ಹೇಳ್ತೀನಿ ನಾ, ನಿಮಗೊಂದು ಮಾತು ಹೇಳ್ತೀನಿ. ಹೆಂಗೆ ಕರದಿಷ್ಟವಾಗಿರ್ತದೆ ಲಿಂಗ, ಅಚಾನಕ್ ಹೋಗ್ಬೇಕಾಗ್ತದೆ ನಮ್ಮ ವ್ಯವಹಾರದ ಸರಳ ಹೋಗ್ಬೇಕಾಗ್ತದೆ. ಎಲ್ಲರೇ ಮೂರ್ತಿಮಂತವಾಗಿರ್ತಕ್ಕಂಥದ್ದು ಹೋದ್ರೆ ಒಂದು ವಿನಂತಿ ಮಾಡ್ಕೊತೀನಿ, ಬಸವ ಈ ರೂಪದಾಗ ಬಂದೆಲ್ಲಪ್ಪ ಅವನು. ಬಸವಣ್ಣನ ಕಾಣನ ಎಲ್ಲಿ ಕಾಲಿಡ್ತಿ ಅಲ್ಲಿ ಬಸವಣ್ಣನ ಕಾಣಪ್ಪ, ಮತ್ತೊಂದು ಕಾಣಕ್ಕೆ ಹೋಗಬೇಡ. ಬಸವಣ್ಣನ ಆ ನಿನ್ನ ದೃಷ್ಟಿ ಬೆಳೆಸು, ನಿನ್ನ ತುಂಬೆಲ್ಲ ಬಸವಣ್ಣ ಕಾಣ್ತಾನೆ. ಅದಕ್ಕಾಗಿ ಮಹಾನುಭಾವರೇ, ತಾವುಗಳೆಲ್ಲ ಇಲ್ಲಿ ಕೂಡಿದ್ದಕ್ಕಾಗಿ ನಮ್ಮ ಬಸವ ಪ್ರಭು ಸ್ವಾಮಿಗಳು ನಮ್ಮ ಮ್ಯಾಲ ಭಾಳ ಕಾಳಜಿ. ಯಾಕಂತ ಕೇಳಿದ್ರೆ ಒಮ್ಮೊಮ್ಮೆ ಅವರು ನಾ ಏನು ಕಲ್ತಿಲ್ಲ ಸಾಲಿ, ಏನೋ ಒಂದು ಜವಾರಿ ಮಾತಾಡ್ತಿರ್ತೀನಿ ನಾ. ಆ ಜವಾರಿ ಮಾತೊಳಗೆ ಏನಂತಾರೆ, ನಿಮ್ಮ ಮಾತ ಭಾಳ ಮಜಾ ಇರ್ತಾವ್ರಿ ಅಂದ್ರೆ ಬರ್ಕೊಳಪ್ಪಲ್ಲ. ಯಾಕಂದ್ರೆ ನನಗೆ ಬರ್ಕೊಳಪ್ಪ ಜವಾರಿ ಮಾತು, ನಾನು ನಾ ಕಲ್ತವನು ಅಲ್ಲ, ಸುಶಿಕ್ಷಿತನೂ ಅಲ್ಲ. ಏನೋ ಒಂದು ರೀತಿ ಆ ಗುರುವಿನ ಕರುಣೆ, ಬಸವನ ಕರುಣೆ ಈ ಒಂದು ಗದ್ದಿಗೆ ಮೇಲೆ ಕೂಡಿಸಿ ಮಾತಾಡಿಸ್ತಾ ಇದೆ. ಅದಕ್ಕಾಗಿ ಅಣ್ಣ ಬಸವಣ್ಣನವರಿಗೂ ಎಲ್ಲ ಶರಣ ಬಳಗಕ್ಕೂ ಇಲ್ಲಿ ಕೂಡಿರ್ತಕ್ಕಂಥ ಶರಣ ಶರಣರಿಗೆ ಶರಣ ಶರಣಾರ್ಥಿಗಳು. ನನ್ನೆರಡು ಮಾತುಗಳು ವಿರಾಮ ಕೊಡ್ತಾರೆ.